ಹಾಯ್ ಪುಟಾಣಿಗಳೇ, ನಮಸ್ಕಾರ. ಅಣ್ಣವರೇ ನಮಸ್ಕಾರ. ಊಟ ಮಾಡಿದ್ರಾ? ಸರಿ, ನಮ್ಮದು ಆಗಿದೆ. ನೀವು ಮಾಡಬೇಕಾದಿಷ್ಟು, ನನ್ನ ಕತೆಗೆ ನೀವು ಲೈಕು ಕಮೆಂಟು ತಪ್ಪದೆ ಕೊಟ್ಟರೆ ನನಗೊಂದು ಸ್ವಲ್ಪ ಸಮಾಧಾನ. ನನ್ನ ಕತೆ ಎಷ್ಟು ಮಟ್ಟಿಗಿದೆ ಅಂತೇಳಿ ನನಗೂ ಗೊತ್ತಾಗಬೇಕಲ್ಲ, ಅದರಿಂದ ಲೈಕು ಕಮೆಂಟ ತಪ್ಪದೆ ಹಾಕಿ. ಕತೆ ಶುರು ಮಾಡೋಣ. ಒಂದು ಗ್ರಾಮದಲ್ಲಿ ಒಬ್ಬ ತುಂಬ ಬಡ ಕುಟುಂಬ ಒಂದು ಇರ್ತದೆ. ಅಲ್ಲಿ ಅವ್ರಿಗೆ ಒಂದು ಹೆಣ್ಣು ಮಗು, ಒಂದು ಗಂಡು ಮಗು. ಹೆಣ್ಣು ಮಗು ಹೆಸರು ಕೀರ್ತನ, ಗಂಡು ಮಗುವಿನ ಹೆಸರು ಬಾಲು. ಹಿಂಗೆ ಭಾನುವಾರ ಆದ್ದರಿಂದ ಹೆಣ್ಣು ಮಗ ಬರ್ಕತ ಓದ್ತಾ ಅವಳು ಹೋಮ್ವರ್ಕ್ನೆಲ್ಲ ಮುಗಿಸ್ಕೊತ ಕೂತವಳೆ. ಹುಡುಗ ಆಟ ಆಡ್ತಾ ಕೂತಿದ್ದಾನೆ. ಪಕ್ಕದ ಮನೇಲಿ ಅವ್ರ ಮಗನಿಗೆ ಗೌರ್ಮೆಂಟ್ ಕೆಲಸ ಆದ ಹೊತ್ತಿಗೆ ಊರಿಗೆಲ್ಲ ಊಟ ಕೊಡಿಸೋಣ ಅಂತೇಳಿ ಗ್ರ್ಯಾಂಡಾಗಿ ಭಟ್ರು ಕರ್ಕೊಂಡು ಅಡುಗೆ ಪಡುಗೆ ಎಲ್ಲ ಮಾಡಿಸ್ತಾಯಿದ್ದಾರೆ. ಅದು ಚಿಕನು ಮಟನಿಂದ ಕೂಡಿರುವಂಥ ಅಡುಗೆ. ಆವಾಗ ಅಡುಗೆ ಮಾಡ್ತಾ ಇರಬೇಕಾದ್ರೆ ಆ ಮಾಂಸ ಚಿಕನ್ನದು ಮಟನ್ನದು ವಾಸನೆ ಇವ್ರ ಮನೆಗಂಟ ಬಡಿತಾ ಇದೆ. ಎಲ್ಲ ಸುಮಾರು ಒಂದು ಮೂರು ನಾಲ್ಕು ಬೀದಿ ಗಂಟು ವಾಸನೆ ಹೋಗ್ತಾಯಿದೆ. ಇನ್ನು ಬಾಲು ಹುಡುಗ, ಅಕ್ಕ ಅಕ್ಕ ಇದೇನಕ್ಕ ವಾಸನೆ ಹೊಡಿತಾ ಇದೆ, ಗಮ್ಮನ್ನುತ್ತೆ ಅಂಥೇಳಿ ಅವ್ರ ಅಕ್ಕನ್ನ ಕೇಳ್ತಾನೆ. ಅದಕ್ಕೆ ಕೀರ್ತನ, ಹೌದು ಕಣ ಬಾಲು, ಪಕ್ಕದ ಮನೆ ಆಂಟಿ ಸುಬ್ಬಮ್ಮ ಇದ್ದಾರಲ್ಲ, ಅವ್ರ ಮನೆಗೆ ಗೌರ್ಮೆಂಟ್ ಕೆಲಸ ಆಯ್ತಂತೆ, ಅದಕ್ಕೋಸ್ಕರ ಅವರು ಪಾರ್ಟಿ ಇಟ್ಕೊಂಡಿದ್ದಾರೆ, ಎಲ್ಲ ಊರಿಗೆಲ್ಲ ಊಟ ಕೊಡ್ತಾಯಿದ್ದಾರೆ, ಮತ್ತು ಚಿಕನು ಮಟನಿಂದ ಕೂಡಿದಂಥ ಅಡುಗೆ ಮಾಡಿಸ್ತಾ ಇದ್ದಾರೆ ಅಂತ ಕೀರ್ತನ ಬಾಲುಗೆ ಹೇಳ್ತದೆ. ಅದಕ್ಕೆ ಮಕ್ಕಳ ಆಟ ಗೊತ್ತಲ್ಲ, ಚಿಕನು ಮಟನ್ ಅಂದ ತಕ್ಷಣ ಈ ಬಾಲು ಅನ್ನೋ ಹುಡುಗ ಈಚೆ ಬಂದ್ಬಿಟ್ಟು ಸುಬ್ಬಮ್ಮನವ್ರ ಮನೆ ಒಳಗಡೆ ಹೋಯ್ತವನೆ. ಅಲ್ಲಿ ನಾನ್ ವೆಜ್ಜೆಲ್ಲ ಮಾಡ್ಕೊಂಡು ಎಲ್ಲ ಊಟಕ್ಕೆಲ್ಲ ಬಡಿಸ್ತಾ ಇದ್ದಾರೆ. ಈ ಹುಡುಗ ನೋಡ್ಬಿಟ್ಟು ಬಾಯಲ್ಲಿ ನೀರು ಊರ್ತಾ ಇದೆ. ಆಗ ಅಕ್ಕ ಅಕ್ಕ ಬಾರಕ್ಕ ಇಲ್ಲಿ ನೋಡು ಬಾಯಲ್ಲಿ, ಸುಬ್ಬಮ್ಮ ಆಂಟಿ ಎಲ್ಲ ಗ್ರ್ಯಾಂಡಾಗಿ ಪಾರ್ಟಿ ಮಾಡ್ತಾಯಿದ್ದಾರೆ, ಬಂದು ನೋಡಕ್ಕ ಅಂಥೇಳಿ ಕೀರ್ತನನ್ನು ಕರೀತದೆ. ಆಗ ನೋಡಕ್ಕ ಇಲ್ಲಿ ಊಟದ ಜೊತೆಗೆ ಐಸ್ ಕ್ರೀಮನ್ನು ಕೊಡ್ತಾಯಿದ್ದಾರೆ, ಬಾಳೆಹಣ್ಣು ಕೊಡ್ತಾಯಿದ್ದಾರೆ, ಬಾರಕ್ಕ ನೋಡು ಬಾ ಅಂಥೇಳಿ ಕೂಗ್ಕೊಳ್ಳುತ್ತೆ. ಅದಕ್ಕೆ ಕೀರ್ತನ ಹುಡುಗಿ, ಹೋಗೋಣ ಬಾಲು, ಹಂಗೇನೆ ಪಾರ್ಟಿ ಅಂದರೆ ಬಾ ಮನೆಗೆ ಹೋಗಮ್ಮ ಅಂಥೇಳಿ ಮನೆ ಕರ್ಕೊಂಡು ಬಂದು ಬಿಡ್ತಾಳೆ. ಆವಾಗ ಆ ಬಾಲು ಅನ್ನೋ ಹುಡುಗ ಅವರಮ್ಮನ ಕೇಳುತ್ತೆ, ಅಮ್ಮ ಅಮ್ಮ ನನಗೆ ಚಿಕನು ಮಟನು ಅಂದರೆ ಭಾಳ ಆಸೆ, ಚಿಕನು ಮಟನ್ ಸಾರು ಮಾಡಿ ನನಗೆ ಊಟ ಬಡಿಸಮ್ಮ. ಯಾಕಮ್ಮ ನಿನಗೆ ಮಕ್ಕಳು ಕಂಡ್ರೆ ಆಸೆ ಇಲ್ವಾ? ಮಕ್ಕಳು ತಿನ್ನಬೇಕು ಅಂತ ಆಸೆ ಇಲ್ವಾ? ನಿನ್ನ ಮಕ್ಕಳು ಕಂಡ್ರೆ ನಿನಗೆ ಇಷ್ಟನೇ ಇಲ್ಲ, ಹೋಗಮ್ಮ ಅಂಥೇಳಿ ಆ ಬಾಲು ಚಿಕ್ಕ ಹುಡುಗ ಅವರಮ್ಮನಿಗೆ ಹೇಳ್ತಾನೆ. ಅದಕ್ಕೆ ಅವರಮ್ಮ ಹೇಳ್ತಾಳೆ, ಇಲ್ಲೋ ಕಣೋ ಬಾಲು, ಇವತ್ತು ಸಂತೆಗೆ ಹೋಗಲಿಲ್ಲ, ಇವತ್ತು ಅದು ಅಲ್ಲದೆ ತರಕಾರಿ ಸಾಂಬಾರು ಮಾಡಿಬಿಟ್ಟಿದ್ದೀನಪ್ಪ, ಇವತ್ತೊಂದು ದಿನ ಅಡ್ಜಸ್ಟ್ ಮಾಡ್ಕೋ, ನಾಳೆ ತಂದರೆ ಆಗತ್ತೆ, ನಾಳೆ ತಂದಾದ್ಮೇಲೆ ಮಾಡಿಕೊಡ್ತೀನಿ, ಸರಿನಾ, ನೀನು ಒಳ್ಳೆ ಮಗ ಅಲ್ಲ ಅಂಥೇಳಿ ನಾಯಸ್ ಮಾಡ್ತಾಯಿದ್ದಾಳೆ. ಅದಕ್ಕೆ ಬಾಲು ಅಂತದ ಹುಡುಗ, ಹೋಗಮ್ಮ ಯಾವತ್ತು ಕೇಳಿದ್ರು ನಿನಗೆ ಇದೇ ಸಮಜಾಯಿಷಿ ಹೇಳ್ತೀಯ, ನಿನಗೆ ಮಕ್ಕಳ ಮೇಲೆ ಆಸೆನೇ ಇಲ್ಲ, ಒಳ್ಳೆ ಅಡುಗೆ ಪಡುಗೆ ಮಾಡಿ ಮಕ್ಕಳು ತಿನ್ನಲಿ ಅಂತ ಆಸೆ ಪಡ್ತಾರೆ ಎಲ್ಲ ತಾಯಂದಿರು, ನಿನಗೆ ನಮ್ಮನ್ನು ಕಂಡ್ರೆ ಆಗಲ್ಲ, ಹೋಗಮ್ಮ ಅಂಥೇಳಿ ಬೇಜಾರು ಮಾಡ್ಕೊಂಡು ಅಳ್ತಾ ಕೂತ್ಕೊತ್ತೆ. ನಿನಗೆ ಮಕ್ಕಳು ಕಂಡ ಆಸೆನೆಲ್ಲ ಹೋಗೋಲೆ ಅಂದ್ಕೊಂಡು, ಏ ಗೊತ್ತಲ್ಲ ಮಕ್ಕಳ ಅಳ ಅಳುಗಳು ಹಂಗೆ ಹೇಳ್ತಾ ಕೂಳ್ ಕೂತ್ಕೊಳ್ತದೆ. ಆವಾಗ ತಾಯಿಗೆ ಬಹಳ ಮನಸ್ಸಿಗೆ ನೋವಾಗುತ್ತೆ. ಮಕ್ಕಳು ಏನೇ ಕೇಳಿದ್ರು ನಾನು ಮಾಡ್ಕೊಡೋಕ್ಕಾಯ್ತಾ ಇಲ್ವಲ್ಲ, ನನ್ನದೊಂದು ಜನ್ಮವ, ಹಾಂ ಮಕ್ಕಳು ಆಸೆ ಪಟ್ಕೊಂಡು ಯಾರ್ಯಾರು ಏನೇನೋ ಮಾಡಿ ಮಕ್ಕಳು ತಿನ್ನಲಿ ಅಂತ ಮಾಡ್ತಾರೆ, ಏನು ಮಾಡೋಕ್ಕಾದ್ದು ಅಂಥೇಳಿ ಅವಳು ಕಣ್ಣೀರಿಟ್ಕೊಂಡು ಅಳ್ತಾ ಕೂತ್ಕೋತಾಳೆ. ಆಗ ಕೀರ್ತನ ಬರ್ಕತೈತಲ್ಲ, ಆ ಹುಡುಗಿ ಬಂದ್ಬಿಟ್ಟು ಆ ಪುಸ್ತಕನ ಅಂತ ನೋಡಿಬಿಟ್ಟು ಅವ್ರ ತಾಯಿ ತನಕ ಬಂದ್ಬಿಟ್ಟು, ಅಮ್ಮ ಅಮ್ಮ ನೀನು ಅಳಬೇಡಮ್ಮ, ಬಾಲು ಹೊಟ್ಟೆ ಹಸಿವಿನಿಂದ ಏನೇನೋ ಮಾತನಾಡ್ತಾ ಇದ್ದಾನೆ, ಆ ಬಾಲುಗೆ ಏನೂ ಗೊತ್ತಿಲ್ಲಮ್ಮ, ನೀನು ನೊಂದ್ಕೋಬೇಡಮ್ಮ, ಅವನು ಈಗಂದ ಅಂಥೇಳಿ ನೀನು ಅಳಬೇಡ, ನಾನು ಅವನನ್ನ ಸಮಾಧಾನ ಮಾಡ್ತೀನಿ, ಸುಮ್ಮನಿರಮ್ಮ ಅಂದ್ಬಿಟ್ಟು ಹೇಳಿ ಆ ಕೀರ್ತನ ಹುಡುಗಿ ಬಂದು ಆ ಬಾಲ ತನಕ ಬಂದ್ಬಿಟ್ಟು ಹೇಳ್ತಾಳೆ. ಆಗ ಬಾಲು ತನಕ ಬಂದ್ಬಿಟ್ಟು, ಏ ಬಾಲು ಬಾರೋ ಆಟ ಆಡೋಕೆ ಹೋಗೋಣ, ಆಟ ಆಡಿದ್ರೆ ಆ ಊಟದೆಲ್ಲ ಲಿಗನೆಲ್ಲ ಮರ್ತೋಗ್ಬಿಡ್ತೀಯ, ಹೊಟ್ಟೆ ತುಂಬ್ದಾಗುತ್ತೆ, ಬಾರೋ ಆಟ ಆಡೋಕ್ಕೆ ಹೊರಗಡೆ ಹೋಗಮ್ಮ ಅಂಥೇಳಿ ಆ ಕೀರ್ತನ ಹುಡುಗಿ ತಮ್ಮನ್ನು ಕರೀತಾಳೆ. ಅದಕ್ಕೆ ಚಿಕ್ಕ ಮಗುಗೇನಾಯ್ತು, ನಾನು ಎಲ್ಲೂ ಬರಲ್ಲ, ನಾನು ಮಾಂಸ ಊಟ ಉಣ್ಬೇಕು, ಹೋಗ ಬರಲ್ಲ, ನಾನು ಬರಲ್ಲ ಅಂದಮೇಲೆ ಬರೋದೇ ಇಲ್ಲ ಅಂಥೇಳಿ ಬಾಲು ಅಳ್ತಾ ಕೂತ್ಕೋದಾನೆ. ಅಷ್ಟರಲ್ಲಿ ಸೀತಮ್ಮ ಅಂದರೆ ಆ ಮಕ್ಕಳ ತಾಯಿ ಇಲ್ಲಮ್ಮ, ನೀನು ಅವನ ಗೋಗರಿ ಬೇಡ, ನಾನು ಕಷ್ಟ ನಿಷ್ಠುರುವ ಇವತ್ತು ಮಾಂಸ ಸಾರನ್ನ ಮಾಡಿ ನೀವಿಬ್ಬರಿಗೂ ಊಟಕ್ಕೆ ಬಡಿಸ್ತೀನಿ, ಸುಮ್ಮನೆ ಹೇಳಬೇಡಿ ಅಂದ್ಬಿಟ್ಟು ಹೇಳಿ ಸಮಾಧಾನ ಮಾಡ್ತಾಳೆ. ಅದಕ್ಕೆ ಕೀರ್ತನಿಗೆ ಖುಷಿಯಾಗೋಗುತ್ತೆ. ದುಡ್ಡಿಲ್ಲ ಕಾಸಿಲ್ಲ ಅಂತ ಇಲ್ಲಮ್ಮ, ನಿಜವಾಗೂ ಮಾಂಸ ಸಾರು ಮಾಡ್ತೀಯಾ, ಮಾಂಸ ತರಕ ನಿನಗೆ ಕಾಸೆಲ್ಲಿದೆ ಅಂತ ಹೇಳಿ ಮಗಳು ತಾಯಿನ ಕೇಳ್ತಾಳೆ. ಅದಕ್ಕೆ ಅವ್ರ ತಾಯಿ ಸೀತಾ ಹೇಳ್ತಾಳೆ, ಮಾಂಸ ಮಾಂಸ ಮಾಡಬೇಕು ಅಂದರೆ ದುಡ್ಡೇ ಬೇಕು ಅಂತೇನಿಲ್ಲಮ್ಮ, ಹಿಂದ್ಗಡೆ ಒಂದು ಹಲಸಿನ ಮರ ಇದೆ, ಆ ಹಲಸಿನ ಮರದಿಂದ ಕಾಯಿ ಕಿತ್ಕೊಂಡು ಬಂದು ಒಳ್ಳೆ ಮಸಾಲೆ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರ್ತದೆ. ಇದನ್ನು ನಿಮ್ಮ ತಾತ ನನಗೆ ಹೇಳಿಕೊಟ್ಟಿದ್ದು, ಈಗ ನಾನು ನಿಮಗೆ ಮಾಡಿಕ್ತೀನಿ, ಸುಮ್ಮನಿರು ಅಂಥೇಳಿ ಸಮಾಧಾನ ಮಾಡಿ ಒಂದು ಕುಡುಗಲು ತಗೊಂಡು ನಡೆ ಹಿತ್ತಲ್ಗೆ ಹೋಗೋಣ ಅಂತ ಹೇಳಿ ಕರ್ಕೊಂಡೋಯ್ತಾಳೆ. ಆಗ ಮಕ್ಕಳಿಬ್ಬರೂ ಸಂತೋಷ ಆದ್ರೂ ಒಂದು ಸಮಾಧಾನವಾಗಿ ಹಿತ್ತಲಿಗೆ ಹೋದರು. ಆಗ ಬಾಲು ಕೇಳಬೇಕಲ್ಲ, ಇಲ್ಲಿಗೆ ಯಾಕಮ್ಮ ನಮ್ಮನ್ನು ಕರ್ಕೊಬಂದೆ, ಇಲ್ಲಿ ಮಾಂಸ ಎಲ್ಲಿದೆ, ಇದು ದೊಡ್ಡ ಹಲಸಿನ ಮರ ಇದೆ ಅಷ್ಟೇ, ಮಾಂಸ ಅಡುಗೆ ಮಾಡ್ತೀಯ ಅಂತೇಳಿ ಹಿತ್ತಲು ಕರ್ಕೊಬಂದಿದೀಯ, ಹೋಗು, ನೀನು ಒಳ್ಳೆಯ ಅಮ್ಮಲ್ಲ, ನೀನು ಕೆಟ್ಟ ಅಮ್ಮ, ನಾವು ಎಷ್ಟೇ ಕೇಳಿದ್ರು ನೀನು ಮಾಂಸ ತಂದು ನನಗೆ ಮಾಡಿಕೊಟ್ಟಿಲ್ಲ ಅಂತ ಒಂದೇ ಮಟ್ಟಿಗೆ ಅಳ್ತಾ ಕೂತಿದ್ದಾನೆ. ಅದಕ್ಕೆ ಅವ್ರ ಅಮ್ಮ ಹೇಳ್ತಾಳೆ, ಇಲ್ಲ ಬಾಲು, ಇದರೊಳಗಡೆ ಮಾಂಸ ಇದೆ, ನಾನು ಈ ಕಾಯಿನ ಕೂದು ಒಳಗಡೆ ಇರುವಂಥ ಮಾಂಸನ ತೆಗೆದು ಸಾಂಬಾರು ಮಾಡ್ತೀನಿ, ಇದೇ ಮಾಂಸಾರು ನೋಡ್ತಾ ಇರು ಅಂಥೇಳಿ ಬಾಲುಗೆ ಹೇಳ್ತಾಳೆ. ಅದಕ್ಕೆ ಕೀರ್ತನ ಅಂತಾಳೆ, ಅಮ್ಮ ಅಮ್ಮ ಇದು ಕಾಯಿ ಅಲ್ವಾ, ಇದರೊಳಗಡೆ ಮಾಂಸ ಎಲ್ಲಿದೆ, ಸುಮ್ಮನೆ ಸುಳ್ಳು ಹೇಳ್ತೀಯಲ್ಲಮ್ಮ ಅಂಥೇಳಿ ಆ ಕೀರ್ತನ ಹುಡುಗಿ ಅಮ್ಮನ ಕೇಳುತ್ತೆ. ಅದಕ್ಕೆ ಅವರಮ್ಮ ಸೀತಮ್ಮ ಹೇಳ್ತಾರೆ, ಹೌದಮ್ಮ ಇದು ಕಾಯಿನೇ, ಇದು ಕಾಯಿ ಆದರೆ ಒಳ ಮೇಲ್ಗಡೆ ಎಲ್ಲ ಕುಯ್ದಾಕ್ಬಿಟ್ಟು ಒಳಗಡೆ ತಿರುಳು ತಗೊಂಡು ಇದಕ್ಕೆ ಚಕ್ಕೆ ಮಸಾಲ ಶುಂಠಿ ಬೆಳ್ಳುಳ್ಳಿ ಎಲ್ಲನೂ ಹಾಕಿ ಸಾಂಬಾರು ಮಾಡಿದ್ರೆ ಮಾಂಸಕ್ಕಿಂತ ಚೆನ್ನಾಗಾಗತ್ತೆ ಹೂನಮ್ಮ ಅಂತ ಹೇಳ್ತಾಳೆ. ಅದಕ್ಕೆ ಕೀರ್ತನ ಹೇಳ್ತಾಳೆ, ಅಮ್ಮ ಅಮ್ಮ ಇವತ್ತು ನಾನು ನಿನಗೆ ಸಹಾಯ ಮಾಡ್ತೀನಿ ಬಾರಮ್ಮ ಅಂತ ಹೇಳಿ ಅಮ್ಮನಿಗೆ ಹೇಳ್ತಾಳೆ. ಅದಕ್ಕೆ ಇಲ್ಲಮ್ಮ ಬೇಡ, ಇವತ್ತು ನಾನೊಬ್ಬಳೇ ಸಾರು ಮಾಡ್ತೀನಿ, ನೀನು ಮಾಡಬೇಕಾದ್ದು ಇಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಚಕ್ಕೆ ಲವಂಗ ಮಸಾಲೆ ಸಾಮಾನುಗಳೆಲ್ಲ ಹಾಕೊಂಡು ರುಬ್ಕೊಂಡು ಮಡಗಿದ್ರೆ ನಾನು ಬಂದು ಸಾಂಬಾರು ಮಾಡಿಕೊಡ್ತೀನಿ ಅಂತೇಳಿ ಹಲಸಿನಕಾಯಿನೆಲ್ಲ ತುಂಡು ತುಂಡಾಗಿ ಕತ್ತರಿಸ್ಕೊತಾ ಇದ್ದಾಳೆ. ಅದನ್ನು ಹಿಡ್ಬಿಟ್ಟು ಬಾಲು ಅಂತಾನೆ, ಅಮ್ಮ ಅಮ್ಮ ನಾನೇನು ಮಾಡಲಮ್ಮ ಅಂತ ಅವರಮ್ಮನ ಕೇಳ್ತಾನೆ. ಅದಕ್ಕೆ ಅವರಮ್ಮ ಸೀತಮ್ಮ ಹೇಳ್ತಾರೆ, ನೀನೇನು ಮಾಡಬೇಡಪ್ಪ, ನೀನು ನಮಗೆಲ್ಲರೂ ಚಿಕ್ಕವನಲ್ವಾ, ಆದ್ದರಿಂದ ನೀನು ನೋಡ್ತಾ ಕೂತ್ಕೊಂಡ್ರೆ ಅಷ್ಟೇ ಸಾಕು, ಏನಾದ್ರು ತಪ್ಪು ಗಿಪ್ಪು ಮಾಡೋದ್ರಲ್ಲಿ ನೀನು ನಮಗೆ ಹೇಳ್ಬೇಕು ಅಷ್ಟೇ ಅಂತ ಹೇಳ್ತಾನೆ ಹೇಳ್ತಾರೆ. ಅದಕ್ಕೆ ಈ ಬಾಲುನೂ ಅಳೋದು ನಿಲ್ಲಿಸ್ಬಿಟ್ಟು ಆಶ್ಚರ್ಯಕರವಾಗಿ ಏನು ಮಾಡ್ತಾರೆ ನೋಡಮ್ಮ ಅಂತೇಳಿ ನೋಡ್ತಾ ಕೂತವನೆ. ಆಗ ಕೀರ್ತನ ಚಕ್ಕೆ ಮಸಾಲೆ ಎಲ್ಲ ರುಬ್ಕೋತಾ ಇದ್ರೆ ಆಗಲೇ ಬಾಲು ನಾನು ಅಮ್ಮ ಅಮ್ಮ ಆಗಲೇ ವಾಸನೆ ಬರ್ತಾಯಿದೆ ಅಂತೇಳಿ ಆಶ್ಚರ್ಯವಾಗಿ ಕೇಳ್ತಾನೆ. ಅದಕ್ಕೆ ಅವ್ರ ತಾಯಿ ಹೇಳ್ತಾಳೆ, ಇಲ್ಲ ಬಾಲು, ಇನ್ನೂ ನಾವೇನೂ ಮಾಡಿಲ್ಲ, ಇನ್ನೂ ನೋಡು ಚಕ್ಕೆ ಲವಂಗ ಎಲ್ಲ ಹಂಗಂಗೆ ಇದೆ, ಮತ್ತು ಇನ್ನು ಕಾಯಿನ ಇನ್ನೂ ಕೂದಿಲ್ಲ, ಆದ್ದರಿಂದ ಕುಯ್ಕೊಂಡಾದ್ಮೇಲೆ ನಾವು ಮಾಡೋಣ ಅಂಥೇಳಿ ಇದು ಏನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಎಣ್ಣೆ, ಚಕ್ಕೆ ಮಸಾಲ ಎಲ್ಲ ರುಬ್ಕೊಂಡಿತ್ತಲ್ಲ ಅದನ್ನೆಲ್ಲ ಹಾಕಿದ ಮೇಲೆ ಹಿಂದ್ಗುಂಟ ಈ ಕಾಯಿನ ತೆಗೆದು ಕತ್ತರಿಸ್ಕೊಂಡಿರೋ ಕಾಯಿ ಅದನ್ನೆಲ್ಲ ತೆಗೆದು ಒಲೆ ಮ್ಯಾಗಿಟ್ಟು ಸಾಂಬಾರು ಮಾಡೋಕ್ಕೆ ಶುರು ಮಾಡ್ತಾರೆ. ಆಗ ಬಾಲುಗೆ ತಿನ್ನಬೇಕು ಉಣ್ಬೇಕು ಅಂತ ಆಸೆ. ಅಮ್ಮ ಅಮ್ಮ ಆಯ್ತೇನಮ್ಮ ಅಡುಗೆ, ನನಗೆ ಹೊಟ್ಟೆ ತುಂಬ ಹಸಿತಾ ಇದೆ ಅಂಥೇಳಿ ಅವ್ರ ಅಮ್ಮನ ಗೋಳಿಕತ್ತವನೆ. ಆಗ ಕೀರ್ತನ ಹುಡುಗಿ, ಏಯ್ ಸ್ವ ಬಾಲು ಸ್ವಲ್ಪ ತಾಳು, ಸಾಂಬಾರು ಮಳ್ಳಬೇಡವಾ, ಆ ಕುದಿಬೇಡವಾ, ಕುದಿದ್ರೆ ತಾನೇ ಚೆನ್ನಾಗಿರೋದು, ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಇರೋ ಅಂಥೇಳಿ ತಮ್ಮನಿಗೆ ಬುದ್ಧಿ ಹೇಳ್ತಾಳೆ. ಅಷ್ಟಕ್ಕೆ ಸಾರೆಲ್ಲ ಮಳ್ತು, ಬಿಸಿ ಅನ್ನ ಆಯಿತು. ಮಕ್ಕಳಿಬ್ಬರು ಕುಣಿಸ್ಬಿಟ್ಟು ಊಟಕ್ಕೆ ಬಡಿಸಿದ್ಲು. ಆ ಮಕ್ಕಳಿಬ್ಬರು ತುಂಬ ಚೆನ್ನಾಗಿದೆ ಅಮ್ಮ, ಪಕ್ಕದ ಮನೆ ಮಾಂಸ ಸಾರೇನು, ಇದು ಮಾಂಸ ಸಾರಿಗಿನ ತುಂಬ ಚೆನ್ನಾಗಿದೆ ಅಂತೇಳಿ ಎರಡು ಮಕ್ಕಳು ಊಟ ಮಾಡ್ತಾಯಿದ್ದಾರೆ. ಅಷ್ಟರಲ್ಲಿ ಪಕ್ಕದ ಮನೆಯಮ್ಮ ಫಂಕ್ಷನ್ ಮಾಡ್ತಾಯಿದ್ಲಲ್ಲ, ಆ ಫಂಕ್ಷನ್ ಮಾಡೋ ಮನೆಯವ್ರಿಗೂ ಈ ವಾಸನೆ ಗೊತ್ತಾಗೋಗುತ್ತೆ. ಅವ ಸೀತಮ್ಮ ಸೀತಮ್ಮ ಅಂತ ಕೂಗ್ತಾಳೆ. ಆಗ ಯಾರದು ಅಂದ್ಬಿಟ್ಟೇಳಿ ಈ ನಮ್ಮ ಬಾಲವರಮ್ಮ ಬಾಗಿಲು ತೆಗೆದು ನೋಡ್ತಾಳೆ. ಆಗ ಪಕ್ಕದ ಮನೆ ಆಂಟಿ. ಆಗ ಏನು ಸೀತಮ್ಮ ಮಾಂಸ ಸಾರು ಮಾಡಿರೋಗಿದೆ ಅಂತ ಕೇಳ್ತಾಳೆ. ಏ ಇಲ್ಲಮ್ಮ, ಮಾಂಸಾರೇನಿಲ್ಲ, ಈಗ ಹಿಂದ್ಗಡೆ ಹಲಸಿನ ಮರ ಇತ್ತಲ್ಲ, ಮಗು ಅಳ್ತಾಯಿತ್ತು, ಅದಕ್ಕೋಸ್ಕರ ಒಂದು ಹಲಸಿನಕಾಯಿ ತಂದು ಅದನ್ನು ಮಸಾಲೆ ಸಾಂಬಾರು ಮಾಡಿ ಸಾಂಬಾರು ಮಾಡಿ ಊಟಕ್ಕೆ ಇಕ್ಕಿದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ಪಕ್ಕದ ಮನೆ ಸುಬ್ಬಮ್ಮ ಏನು ಹೇಳ್ತಾಳೆ, ಇಲ್ಲ ಇಲ್ಲ ನೀವು ಏನೋ ಮಟನ ಚಿಕನ ಮಾಡಿದ್ದೀರಿ, ಎಲ್ಲಿ ಏನಾದ್ರು ತಗೊಬನ್ನಿ ನೋಡಮ್ಮ, ಇಲ್ಲಾಂದರೆ ಹಲಸಿನಕಾಯಿನ ಸಾರು ಅಂದ್ರೆಲ್ಲ ಅದನ್ನು ತಗೊಬನ್ನಿ ಟೇಸ್ಟ್ ನೋಡ್ತೀನಿ ಅಂತ ಕೇಳ್ತಾಳೆ. ಆವಾಗ ಸೀತಮ್ಮ ತಾನು ಮಾಡಿದ್ಲಲ್ಲ ಹಲಸಿನಕಾಯಿನ ಸಾಂಬಾರು, ಅದನ್ನು ಸ್ವಲ್ಪ ತಂದು ಬಿಟ್ಟು ಕೊಡ್ತಾಳೆ. ಆಗ ಸುಬ್ಬಮ್ಮ ತಿಂದುಬಿಟ್ಟು, ಸೀತಮ್ಮ, ನಾವು ಚಿಕನು ಮಟನು ಮಾಡಿರೋದು ಒಂದೇ, ನೀವು ಹಲಸಿನಕಾಯಿ ಸಾಂಬಾರು ಮಾಡಿರೋದು ಒಂದೇ. ನಮ್ಮ ಚಿಕನು ಮಟನ್ ಸಾಂಬಾರಿಗಿನ್ನ ನಿನ್ನ ಹಲಸಿನಕಾಯಿನ ಸಾಂಬಾರು ತುಂಬ ರುಚಿಕರವಾಗಿದೆ, ನೋಡು ಎಷ್ಟು ಚೆನ್ನಾಗಿದೆ, ಇದ್ರ ಮುಂದೆ ನಮ್ಮ ಮಟನು ಚಿಕನು ನಿಲ್ಲು ಅಂತ ಹೇಳ್ತಾಳೆ. ಆಗ ಬಾಲು ಅಂತಾನೆ, ಅಮ್ಮ ಅಮ್ಮ ಈ ಸಾಂಬಾರು ಮಟನು ಚಿಕನ್ ಸಾಂಬಾರಿಗಿನ್ನ ತುಂಬ ಟೇಸ್ಟಾಗಿದೆ, ನೋಡು ಅಲ್ಲಿನ ಕಾಯಿ ಎಷ್ಟು ಸಾಫ್ಟಾಗಿದೆ. ನಿಜ ಹೇಳಬೇಕು ಅಂದರೆ ಅವ್ರು ಮಾಡಿದ್ರಲ್ಲ ಸಾಂಬಾರು, ಅದ್ರ ವಾಸನೆಗಿನ್ನ ಈ ನೀನು ಮಾಡಿರೋ ಸಾರು ತುಂಬ ರುಚಿಕರವಾಗಿದೆ ಅಂಥೇಳಿ ಸಂತೋಷವಾಗಿ ಊಟ ಮಾಡ್ತದೆ. ಅದನ್ನು ಕೇಳಿಬಿಟ್ಟು ಕೀರ್ತನ ಮತ್ತು ಅವರ ತಾಯಿ ಸೀತಮ್ಮ ಇಬ್ಬರು, ನಾನು ಮಾಡಿದ ಅಡುಗೆನ ಈಗಲಾರು ಒಪ್ಕೊನಲ್ಲ ಬಾಲು ಅಂಥೇಳಿ ತುಂಬ ಖುಷಿ ಆಯ್ತಾರೆ. ಇವರಿಬ್ಬರನ್ನ ಮಾತಾ ಕೇಳಿ ಸೀತಮ್ಮನಿಗೆ ಬಹಳ ಸಂತೋಷ ಆಯಿತು. ಆವಾಗ ಮಕ್ಕಳಿಬ್ಬರನ್ನ ಕುರಿತು, ಮಕ್ಕಳೇ, ಇದು ಶ್ರೀಮಂತರ ಮನೆ ಸಾಂಬಾರಲ್ಲ, ಬಡವರ ಮಾಂಸದ ಸಾರು ಇದು. ಬಡವರು ಮಟನ್ ಚಿಕನ್ ತರೋಕ್ಕೆ ಕಾಸಿಲ್ಲದಿದ್ದಾಗ ಈ ವೇಸ್ಟೇಜ್ಗಳವಲ್ಲ, ಈ ಹಲಸಿನಕಾಯಿ, ಈ ನುಗ್ಗೆಕಾಯಿ ಇಂಥವನ್ನೆಲ್ಲ ಸಾಂಬಾರು ಮಾಡ್ಕೊಂಡು ತಿಂತಾರಪ್ಪ, ಇದೇ ಬಡವರ ಮನೆ ಸಾಂಬಾರು ಅಂಥೇಳಿ ಮಕ್ಕಳಿಗೆ, ಬಡವರ ಮಾಂಸದ ಸಾಂಬಾರು ಅಂಥೇಳಿ ಮಕ್ಕಳಿಗೆ ಹೇಳ್ತಾರೆ. ಆವಾಗ ಮಕ್ಕಳಿಬ್ಬರು ಭಾಳ ಸಂತೋಷವಾಗಿ ಅವರ ಒಂದು ವ್ಯಾಸಂಗದ ಕಡೆ ಗಮನ ಕೊಡ್ತಾರೆ. ನಾವು ಮನೇಲಿ ಕೂತಿದ್ದೀವಿ, ನಾವು ಯಾತಕ್ಕೆ ಕೊಡಮ್ಮ, ಎಲ್ಲ ಮನೇಲಿ ಕೂತಿದ್ದೀವಿ. ಹಾಂ ಸರಿ, ಇಲ್ಲಿಗೆ ಈ ಕತೆ ಮುಗೀತು. ಪುಟಾಣಿಗಳೇ, ನೀವು ಈ ಕತೆಗೆ ಲೈಕು ಕಮೆಂಟು ಕೊಡಲೇಬೇಕು, ಕೊಟ್ಟರೆ ನನಗೆ ಸಮಾಧಾನ ಆಗುತ್ತೆ. ಮತ್ತೆ ಸಿಗೋಣ ಮುಂದಿನ ಕಥೆಯೊಂದಿಗೆ. ಅಲ್ಲಿಯವರೆಗೆ ನಮಸ್ಕಾರ, ಬಾಯ್.